ಹಾಯ್ ಹಲೋ ನಮಸ್ತೆ, ಇಂದು ಮನೆ ವ್ಲಾಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋ ಬಂದು ಸಂಡೇ ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೇನೆ. ಆದಷ್ಟು ನಾನು ಮಣ್ಣಿನ ಪಾಟ್ ತೆಗಿಲಿಕ್ಕೆ ಬಂದದ್ದು ಔಟ್ಸೈಡು. ಸೊ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇದೊಂದು ಚಹಾ ಕುಡಿಲಿಕ್ಕೆಲ್ಲ ಈಸಿ ಆಗ್ಬೋದು ಅಂತಲೇ ಅನಿಸ್ತದೆ. ಸ್ವಲ್ಪ ಸ್ವಲ್ಪ ಅಲ್ವಾ ಚಹಾ ಕುಡಿಯೋದು. ಅದಕ್ಕೆ 100 ರುಪೀಸ್ ಹೇಳಿದರು. ಚೆನ್ನಾಗಿತ್ತು ಮಾತ್ರ. ನನಗೆ ಇಲ್ಲಿ ಬಂದು ಎಂಟ್ರಿ ಆಗುವಾಗಲೇ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ನಾನು ಅಮ್ಮನ ಮನೆಯಲ್ಲೇ ಮಾತ್ರ ಅಂತ ಎನಿಸಿದ್ದೆ. ಅಂದರೆ ಮಣ್ಣಿನ ಪಾತ್ರೆಗಳೆಲ್ಲ ಕಡೆಯಲ್ಲೂ ಸಿಗ್ತದೆ, ಆದರೆ ಮಣ್ಣಿನ ಪಾತ್ರೆ ಅಮ್ಮನ ಮನೆ ಸೈಡಲ್ಲಿ ಕೈಯಲ್ಲಿ ಮಾಡಿದ ಮಡಿಕೆ. ಇಲ್ಲೆಲ್ಲ ಫಿನಿಶಿಂಗ್ ಒಳ್ಳೆ ಬಂದಿದೆ, ಅಲ್ಲಿ ಫಿನಿಶಿಂಗಲ್ಲಿ ಅಷ್ಟೊಂದು ನೀಟಾಗಿ ಬರ್ತಾ ಇರಲಿಲ್ಲ ಮಾತ್ರ. ಇದಕ್ಕೆ 50 ರುಪೀಸ್ ಹೇಳಿದರು ಮಾತ್ರ. ಇದು ಸ್ವಲ್ಪ ಕಲರ್ ಚೇಂಜ್, ಲೈಟ್ ಕಲರ್ ಅಷ್ಟೇ. ಉಪ್ಪಿನಕಾಯಿನ ಭರಣಿ ಏನು ಬರುತ್ತೆ ಹೇಳ್ತಾರಲ್ಲ, ಅದು ಕೂಡ ಇದ್ದದ್ದು. ಉಪ್ಪು ಹಾಕುವಂಥದ್ದು ಭರಣಿ. ಹಾಗೆಯೇ ಇದೆಲ್ಲ ಬುಟ್ಟಿ ನೋಡುವಾಗ ನಾವು ಎಷ್ಟೇ ಹೊಸತಾಗಿ ನಮ್ಗೆ ಏನೇ ಬಂದರೂ ಕೂಡ ಓಲ್ಡ್ is gold ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಕೂಡ ಪುನಃ ಮಣ್ಣಿನ ಪಾತ್ರೆಗಳನ್ನು ಬಳಸೋದಕ್ಕೆ ಶುರು ಹಚ್ಕೊಂಡಿದ್ದಾರೆ. ಅದಕ್ಕೆ ಹೇಳೋದು, ಹಿಂದಿನದು ಯಾವತ್ತೂ ಕೂಡ ಸುಳ್ಳಲ್ಲ, ಹಿಂದಿನವರ ಮಾತು ಕೂಡ ಸುಳ್ಳಲ್ಲ, ಹಿಂದಿನದು ಗಾದೆ ಸುಳ್ಳಲ್ಲ, ಯಾವುದು ಕೂಡ ಸುಳ್ಳಲ್ಲ ಅಂತಲೇ ಹೇಳ್ಬೋದು. ನನಗೆ ಇಲ್ಲಿ ನೋಡುವಾಗ ಎಲ್ಲ ಹಳೆಯ ದಿನಗಳು ನೆನಪಾಯಿತು ಅಂತಲೇ ಹೇಳ್ಬೋದು. ಯಾಕೆಳಿದರೆ ಯಾರಾದರೂ ನಂದು ಹಳೆಯ ವಿಡಿಯೋಗಳನ್ನು ನೋಡಿದರೆ ಗೊತ್ತಾಗಿರ್ಬೋದು, ಅಮ್ಮನ ಮನೆಯಲ್ಲಿ ಇವತ್ತಿಗೂ ಕೂಡ ಮಣ್ಣಿನ ಮಡಿಕೆಗಳಲ್ಲಿ ಅಡುಗೆ ಮಾಡ್ತಾರೆ. ಪಾತ್ರೆ ಇಲ್ಲ ಅಂತಲ್ಲ, ಅಮ್ಮ ಬಳಸ್ತಾರೆ ಮಾತ್ರ ಅಲ್ಲಿ. ಅದರದ್ದೊಂದು ಖುಷಿನೇ ಬೇರೆ. ಮೊದಲೆಲ್ಲ ಸ್ನಾನ ಮಾಡಲಿಕ್ಕೆ ಕೂಡ ಮಣ್ಣಿನ ಪಾತ್ರೆಯನ್ನು ಕೂಡ ಬಳಸ್ತಾಯಿದ್ರು. ಇಲ್ಲೂ ಕೂಡ ಇದೆ. ನನಗೆ ನೋಡಿ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ಕಪ್ಪು ಮಡಿಕೆಗಳೇನು ನೋಡ್ತಾ ಇದ್ದೀರಲ್ಲ, ಕಪ್ಪು ಮಡಿಕೆಗಳು ಇದು ಹೆಚ್ಚು ಬಣ್ಣ ಹಾಕಿದ ಮಡಿಕೆಗಳು ಸಿಗ್ತದೆ. ನಾನು ಕೇಳಿದ್ದೆ ಇದು ಬಣ್ಣ ಹಾಕಿದ ಮಡಿಕೆ ಅಲ್ಲ ಅಂತ. ಅವ್ರು ಹೇಳಿದರು ಬಣ್ಣ ಹಾಕಿದ ಮಡಿಕೆಗಳು ಕೂಡ ಇದೆ, ಆದರೆ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಸುಟ್ಟಿದ ಮಡಿಕೆಗಳೆಲ್ಲ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡಿದ್ದೇವೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಒಂದು ಪಾತ್ರೆ ತೆಗೆದುಕೊಳ್ಳೋದು ಬೇಕಂತ ಪ್ಲ್ಯಾನ್ ಮಾಡಿದ್ದೆ. ಇಲ್ಲಿ ನೋಡ್ಬೋದು ಪುಟ್ಟ ಪುಟ್ಟ ಧೂಪ ಇಡುವಂಥ ಪಾತ್ರೆ, ದೇವರದು ಗಂಟೆ ಕೂಡ ಇದೆ, ದೀಪಗಳು, ಮೊಸರು ಮಾಡಲಿಕ್ಕೆ ಪಾತ್ರೆ, ಹಾಗೆಯೇ ಅನ್ನ ಸಾಂಬಾರು ಒಂದು ಎರಡು ಗಂಡ ಹೆಂಡತಿ ಇರುವಂಥವರಿಗೆ, ಬ್ಯಾಚುಲರ್ಸ್ ಇರುವಂಥವರಿಗೆ ಪಾತ್ರೆ, ಕತ್ತಿ, ಕಾವಲಿಗೆ ಪ್ರತಿಯೊಂದು ಕೂಡ ಇದ್ದದ್ದು ಇಲ್ಲಿ. ನನಗೆ ನೋಡಿದ್ದೆಲ್ಲ ಬೇಕು ಬೇಕಂತ ಅನಿಸ್ತಾಯಿತ್ತು ಮಾತ್ರ. ಇಲ್ಲಿ ನೋಡ್ಬೋದು ನೀರಿನದು ಪಾತ್ರೆ, ಇದು ನನಗೆ ಕ್ಯೂಟಾಗಿ ಕಾಣಿಸ್ತು ಮಾತ್ರ. ಕೆಲವೊಂದು ಪ್ಲಾಸ್ಟಿಕ್ದು ಇದ್ದದ್ದು, ನಾನಿಲ್ಲಿ ಅಲ್ಯೂಮಿನಿಯಂ ಬೆಸ್ಟ್ ಅಂತ ಅನಿಸಿತ್ತು. ಸೊ ಇಲ್ಲಿ ನೋಡ್ಬೋದು. ನನಗೆ ಏನೇ ಬೇಕಾದರೂ ಅಮ್ಮನ ಮನೆಯಿಂದಲೇ ಅಮ್ಮ ನನಗೆ ತಂದಿಡ್ತಾಯಿದ್ರು, ನಾನು ತೆಗೆದುಕೊಂಡು ಬರ್ತಾಯಿದ್ದೆ. ಇಲ್ಲಿ ನೋಡ್ಬೋದು ಧೂಪ ಹಾಕುವಂಥದ್ದು. ನನಗೆ ಒಂದಿಷ್ಟು ಬೇಕಾದ ಹಸ್ಬೆಂಡ್ ಆದರು ಎಲ್ಲ ತೆಗೆದುಕೊಂಡೋಗಿ ಎಲ್ಲಿಡ್ತೀಯ ಅಂತ ಕೇಳಿದರು. ಹಾಗೆ ಇನ್ನೊಂದು ಸಲ ಯಾವತ್ತಾದರೂ ಬರಬೇಕು. ಮಕ್ಕಳು ಕೂಡ ಹೇಳಿದ್ರು ಅಮ್ಮ ನಾವೇ ಫ್ರೀಯಾಗಿ ಬರೋಣ ಅಂತ ಹೇಳಿದರು. ಅಂದರೆ ಹಿಂದೆ ಕೂಡ ಹೇಳಿದ್ದೇನೆ, ಹಸ್ಬೆಂಡಿಗೆ ಕರೆದುಕೊಂಡು ಹೋಗ್ತಾರೆ ಎಲ್ಲಿಯೇ ಬೇಕಾದರೆ, ಒಂದು ರಪಕ್ಕ ಅರ್ಧ ಗಂಟೆಯೊಳಗೆ ಆಗಬೇಕು. ಆದರೆ ನನಗೆ ಹಾಗೆಲ್ಲ, ಅರ್ಧ ಗಂಟೆ ತೆಗೆದುಕೊಳ್ತೇನೋ ಬಿಡ್ತೇನೋ ಸೆಕೆಂಡ್ರಿ, ಬಟ್ ನೋಡಬೇಕು ಕ್ಲಿಯರಾಗಿ. ಇದೆಲ್ಲ ನೋಡುವಾಗ ಒಂದು ರೀತಿ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ಮಾತ್ರ. ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೇನೆ. ವಿಡಿಯೋ ಆದಷ್ಟು ವಿಡಿಯೋ ಮಾಡಿದ್ದು ನಿಮಗೆ ತೋರಿಸ್ಲಿಕ್ಕೋಸ್ಕರನೇ.
ಇಲ್ಲಿ ನೋಡ್ಬೋದು, ಇದು ಕೂಡ ಮಣ್ಣಿನ ಪಾತ್ರೆಗೆ ಇದನ್ನೇ ಮೊದಲು ಬಳಸ್ತಾ ಇದ್ರು. ಇದು ಮಾತ್ರ ಉದ್ದ ಆದದ್ದು, ನನಗೆ ಲಾಂಗ್ ಆಗಿರೋದ್ರಿಂದ ನಾನು ತೆಗೆದುಕೊಳ್ಳಿಕ್ಕೆ ಹೋಗಲಿಲ್ಲ. 50 ರುಪೀಸ್ ಹೇಳಿದರು ಮಾತ್ರ. ನೋಡಿ, ಒಳ್ಳೆದಿತ್ತು ಮಾತ್ರ. ಎಷ್ಟೊಂದು ಮಣ್ಣಿನ ಮಡಿಕೆ ನೋಡ್ಬೋದು, ದೊಡ್ಡ ದೊಡ್ಡದೆಲ್ಲ ಇದ್ದದ್ದು. ಮಕ್ಕಳು ಕೇಳಿದ್ರು, ಅಮ್ಮ ಇದು ಏನಕ್ಕೆ ಅಷ್ಟಷ್ಟು ದೊಡ್ಡದಿದೆ ಅಂತ. ಅದು ಮಾತ್ರ ನನಗೆ ಏನಕ್ಕೆ ಅಂತ ಗೊತ್ತಾಗಲಿ. ಇಲ್ಲಿ ನೀವು ನೋಡ್ಬೋದು ನೋಡಿ, ಎಷ್ಟು ದೊಡ್ಡ ದೊಡ್ಡದು ಮಣ್ಣಿದ್ದು. ನನಗೆ ಮೊದಲೆಲ್ಲ ಚಿಕ್ಕಿರುವಾಗ ಸ್ನಾನ ಮಾಡಲಿಕ್ಕೆ ಹಂಡೆ ಅಂತ ಹೇಳ್ತಿದ್ರು, ನಿಮ್ಮಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಮಣ್ಣಿನ ಪಾತ್ರೆ ಸ್ನಾನಕ್ಕೆ ಕೂಡ ಎಷ್ಟು ದೊಡ್ಡ ದೊಡ್ಡದು ಬಳಸ್ತಾ ಇದ್ರು. ಎಷ್ಟು ಜನ ಹೋಗಿ ಸ್ನಾನ ಮಾಡ್ತಾರೆ, ಆದರೂ ಕೂಡ ಅದು ಒಡೀತು ಅನ್ನುವುದು ಗೊತ್ತೇ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಗಟ್ಟಿಯಾಗಿ ಬರ್ತದೆ ಮಾತ್ರ ಮಣ್ಣಿನ ಪಾತ್ರೆ. ಇಲ್ಲಿ ನೋಡ್ಬೋದು, ಇದೆಲ್ಲ ಸುಟ್ಟಿದ ಮಣ್ಣಿನ ಪಾತ್ರೆಗಳು. ಕೆಲವೊಂದು ಕಡೆಯಲ್ಲಿ ಬಣ್ಣ ಹಾಕಿದ ಪಾತ್ರೆಗಳು ಇರುತ್ತೆ. ಬಣ್ಣ ಹಾಕಿದ ಪಾತ್ರೆ ನೋಡುವಾಗ ಗೊತ್ತಾಗ್ತದೆ ನಮಗೆ. ಇನ್ನು ಸುಟ್ಟಿದ ಪಾತ್ರೆ ಕೂಡ ನೋಡುವಾಗ ನಮಗೆ ಗೊತ್ತಾಗ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ಎಷ್ಟೊಂದು ಮಡಕೆಗಳು ಕಲೆಕ್ಟ್ ಆಗಿದೆ. ಬ್ಯಾಂಗ್ಳೂರಿಗೆ ಎಲ್ಲ ಕಡೆ ಬಂದು ಕೊಂಡೋಗ್ತಾರೆ ಅಂತ ಹೇಳಿದರು ಅವರು. ಹಾಗೆ ಇಲ್ಲಿ ನೋಡಿ ಪಾಟ್ಗಳೆಲ್ಲ ಇದೆ, ಬುದ್ಧ ಕೂಡ ಇದೆ. ನನಗೆ ಆಚೆ ಅದು ಇದು ಅದು ಬುದ್ಧ ಮಣ್ಣಿನದು ಬುದ್ಧ ಇದೆ. 500 ರುಪೀಸ್ ಹೇಳಿದರು ಮಾತ್ರ. ಅಥವಾ ಅದೆಲ್ಲ ಎಷ್ಟು ಒಳ್ಳೊಳ್ಳೆದಿತ್ತು. ಮೊಸರು ಮಾಡಲಿಕ್ಕೆ ನೋಡಿ ಒಳ್ಳೆದಿದೆ ಮಾತ್ರ. ಯಾವಾಗಲೂ ಮೊಸರು ಮಾಡುವಾಗೆಲ್ಲ ಅನ್ನಕ್ಕೆ ಮೊಸರಿಗೆ ಎಲ್ಲ ಅಗಲ ಇರಬಾರ್ದು, ಸ್ವಲ್ಪ ಉದ್ದದಾಗಿ ಬರಬೇಕು, ಆಗ ಅದು ಒಳ್ಳೆಯದಾಗ್ತದೆ. ಮೊಸರು ಕೂಡ ಗಟ್ಟಿಯಾಗಿ ಬರಲಿಕ್ಕೆ ಹೆಪ್ಪು ಏನು ಹೇಳ್ತಾರೆ, ಹೆಪ್ಪುಗಟ್ಟು ಬರಬೇಕು ಹೇಳಿದರೆ ಆ ಮಡಿಕೆಗಳೆಲ್ಲ ಸ್ವಲ್ಪ ಚಿಕ್ಕದಾಗಿರಬೇಕು. ಹಾಗೆ ಇಲ್ಲಿ ನೋಡ್ಬೋದು ಗಂಟೆಗಳು ಕೂಡ ಇದೆ ಇಲ್ಲಿ. ನನಗೆ ಖುಷಿ. ಇದು 50 ರುಪೀಸ್ ಹೇಳಿದ್ರು ಅಂತ ಬಹುಶಃ. ನಾವು ತೆಗೆದುಕೊಂಡು ಬಂದದ್ದು ಒಂದು ನೀರಿನ ಪಾಟ್. ನಮಗೆ ಮೇನಾಗಿ ಬೇಕಿದ್ದದ್ದು ಯಾಕೆ ಹೇಳಿದರೆ ಇಲ್ಲಿ ಬೀಚ್ ಸೈಡಲ್ಲಿ ಅಂದರೆ ನಿಯರ್ ಅಷ್ಟೇ, ರೋಡ್ ಹತ್ತಿರವೇ ಇದೆ, ಹೈವೇ ಹತ್ತಿರವೇ ಇದ್ದೇವೆ ನಾವು. ನೀರು ತುಂಬಾ ಬೇಸಿಗೆ ದಿನದಲ್ಲಿ ಕೆಳಗಡೆ ಹೋಗ್ತಾ ಹೋಗ್ತಾ ನಮಗೆ ನೀರು ಕುಡಿಯೋದಕ್ಕೆ ಟೇಸ್ಟೇ ಆಗೋದಿಲ್ಲ ಅಂತಲೇ ಹೇಳ್ಬೋದು. ತುಂಬಾ ಅದು ಒಂದು ಗ್ಲಾಸ್ ನೀರು ಕುಡಿಯುವಾಗ ಅಯ್ಯೋ ಅಯ್ಯೋ ಅನ್ನಿಸ್ತದೆ. ಹಾಗಾಗಿ ಒಂದು ನೀರಿನ ಪಾಟ್ ತೆಗೆದದ್ದು. ಹಾಗೆಯೇ ನಾನೊಂದು ಒಗ್ಗರಣೆ ಇಡುವಂಥದ್ದು. ಹಸ್ಬೆಂಡ್ ಹೇಳಿದರು ಎಷ್ಟು ಇದು ಇದೆ ಒಗ್ಗರಣೆ ಇಡುವಂಥದ್ದು, 2-3 ಅಂದರೆ ಉಪ್ಪಿಟ್ಟು ಮಾಡ್ತೇವಲ್ಲ ಆ ಥರದ್ದು ಎಷ್ಟು ಚಿಕ್ಕದು ದೊಡ್ಡದು ದೊಡ್ಡದು ತುಂಬಾ ಇದೆ. ಬಳಸೋದು ನಾನು ಒಂದು ಹೋಲ್ ಆದದ್ದು ಯಾವಾಗಲೂ ಬಳಸುವಂಥದ್ದು ಅಲ್ಲೇ ಇದೆ ಮೇಲ್ಗಡೆ. ಹಾಗೆ ಹೇಳಿದರು, ಎಲ್ಲ ಬೇಕಾ ಅಂತ ಕೇಳಿದರು. ಬಳಸೋದಾದರೆ ಮಾತ್ರ ತೆಗೆದುಕೊಳ್ಳಿ ಕೇಳಿದರು. ಅದು ನೋಡುವಾಗ ಬೇಕು ಅಂತ ಎನಿಸಿತು, ಹಾಗೆ ತೆಗೆದೆ. ಆಮೇಲೆ ದೋಸೆ ತೆಗೆಯುವಂಥದ್ದು 2ರಿಂದ 3 ತೆಗೆದೆ. ಹಾಗೆಯೇ ಮಡಿಕೆ, ಇದೊಂದು ಪಲ್ಯ ಏನಾದರೂ ಮಾಡಲಿಕ್ಕೆ ಬೇಕಾಗ್ತದಂತ ತೆಗೆದಷ್ಟೇ. ನನಗೆ ಬೇಕಾದದಷ್ಟೇ ತೆಗೆದಿದ್ದೇನೆ. ಅಲ್ಲಿ ನೋಡುವಾಗ ಎಲ್ಲ ಬೇಕು ಬೇಕು ಅಂತ ಎನಿಸ್ತಾ ಇತ್ತು, ಆದರೆ ನನಗೆ ಉಪಯೋಗ ಇದ್ದಂತೂ ಮಾತ್ರ ತೆಗೆದೆ. ಆದರೆ ನನಗೆ ಮೊಸರು ಮಾಡಲಿಕ್ಕೆ ಒಂದು ಮಡಿಕೆ ಬೇಕಿತ್ತು, ಲಾಸ್ಟಿಗೆ ಅದೊಂದು ಮರ್ತೇ ಹೋಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಸರಿ ಹೋದಾಗ ಇಲ್ಲೇ ನಿಯರ್ ಎಲ್ಲಿಯಾದರೂ ಇದ್ದರೆ ತೆಗಿಬೇಕು ಅಷ್ಟೇ.
ನೋಡ್ಬೋದು ಇಷ್ಟು ವಸ್ತುಗಳನ್ನು ನಾನು ತೆಗೆದುಕೊಂಡು ಬಂದೆ. ನನಗೆ ಯಾವಾಗ ತುಂಬ ವರ್ಷದಿಂದ ಆಸೆ ಇದ್ದದ್ದು ನನಗೆ ಮಣ್ಣಿನ ಪಾತ್ರೆಗಳೆಲ್ಲ ಬೇಕು ಅಂತ. ನಮಗೆ ಹೋಗಲಿಕ್ಕೆ ಒಂದು ಸಮಯ ಇರೋದಿಲ್ಲ, ನನಗೆ ಫ್ರೀ ಆದಾಗ ಹಸ್ಬೆಂಡಿಗೆ ಇರೋದಿಲ್ಲ, ಹಸ್ಬೆಂಡಿಗೆ ಫ್ರೀ ಇದ್ದಾಗ ನನಗೆ ಆಗೋದಿಲ್ಲ, ಹಾಗೆ ಇದ್ದದ್ದು ಅಂತಲೇ ಹೇಳ್ಬೋದು. ಗ್ಲಾಸ್ ಅಲ್ಲಿ 3 ಗ್ಲಾಸ್ ಕೂಡ ತೆಗೆದುಕೊಂಡೆ. ಇದು ಟ್ಯಾಪ್ ನೋಡಿದ್ದು ಸ್ಟೀಲಿದು ಮತ್ತು ಪ್ಲಾಸ್ಟಿಕ್ದು ಅಷ್ಟು ಒಳ್ಳೇದು ಬರೋದಿಲ್ಲ, ಇದಾದರೆ ಒಳ್ಳೇದು ಬರ್ತದೆ ನಮಗೆ. ಹಾಗೆ ಇಲ್ಲಿ ನಾನು ಒಂದು ಕೊಡ ಆಗುವಷ್ಟು ನೀರನ್ನು ಅದು ತೆಗೆದುಕೊಂಡು, ಅಂದರೆ ಕ್ಲೀನ್ ಮಾಡಲಿಕ್ಕೆ ನಮಗೆ ಇಟ್ಕೊಂಡು ತೆಗಿಲಿಕ್ಕೆಲ್ಲ ಎತ್ಕೊಂಡು ಹೋಗಲಿಕ್ಕೆ ಸುಲಭ ಆಗ್ತದೆ ಅಂತೇಳಿ ತೆಗೆದೆ. ಹಾಗೆ ಇದ್ರದ್ದೊಂದು ಸ್ವಲ್ಪ ಫಿನಿಶಿಂಗ್ ಬರಲಿಲ್ಲ, ಆದರೆ ಸ್ವಲ್ಪ ಇದಾಗ್ತದೆ. ಆದರೆ ನನಗೆ ಅಮ್ಮ ಒಂದು ಇನ್ನೊಂದು ಕ್ಯಾಪ್ ಸಹ ಕೊಟ್ಟಿದ್ದರು ನನಗೆ, ತೋರಿಸ್ತೇನೆ ನಿಮಗೆ. ಇದು ನನಗೆ ಅಮ್ಮ ಕೊಟ್ಟದ್ದು. ಹಾಗೆ ಅದು ಇದರದ್ದೇ ಅಮ್ಮ ಕೊಟ್ಟದ್ದು ಪಾತ್ರೆ ಕಟ್ಟಾದದ್ದು, ಕ್ಯಾಪ್ ಮಾತ್ರ ಉಳಿದದ್ದು, ಹಾಗೆ ಮುಚ್ಚಳ. ಹಾಗೆ ಇಲ್ಲಿ ನಾನು ತೆಗೆದುಕೊಂಡು ಬಂದು ಒಂದು ವೇಳೆ ಇದು ಕೂಡ ನನಗೇನಾದರೂ ಆಗದೇ ಇದ್ದಾಗ ನಾನು ಇದನ್ನು ಕೂಡ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆಂದ ಕಾಣಿಸ್ತದೆ. ಹಾಗೆಯೇ ಇದು ಬಂದು ಇರುವಂಥದ್ದು ನಮ್ಮ ಮ್ಯಾಂಗ್ಳೂರಲ್ಲಿ. ಮ್ಯಾಂಗ್ಳೂರಲ್ಲಿ 2-3 ಕಡೆಯಲ್ಲಿ ಮಣ್ಣಿನ ಪಾಟದು ಇದೆ. ನಮ್ಮದು ಮ್ಯಾಂಗ್ಳೂರಿನ ಜಂಕ್ಷನ್ ಹತ್ರ ಕೂಡ ಇದೆ. ಅದರ ಜೊತೆಗೆ ಇದು ಸುರತ್ಕಲಲ್ಲಿ ಕೂಡ ಇದೆ. ಇದು ಬಂದು ಕುಳಾಯಿಯಲ್ಲಿ ಇರುವಂಥದ್ದು. ಹಾಗೆ MRPL road ಹತ್ರ. ಹಾಗೆಯೇ ನೋಡ್ಬೋದು ಇಷ್ಟೊಂದು ಐಟಮ್ಸ್ ನಾನು ನನಗೆ ಇದು ಒಂದು ಖುಷಿ ಅನಿಸಿತು. ನನ್ನಲ್ಲಿ ಇದು ಗ್ಲಾಸ್ ಇದೆ, ಮಣ್ಣಿನ ಗ್ಲಾಸ್ ತುಂಬಾ ಇದೆ. ಹಸ್ಬೆಂಡ್ ಅದೇ ನೋಡ್ತಾಯಿದ್ರು, ಎಷ್ಟೊಂದು ಗ್ಲಾಸ್ ಇದೆ, ಆದರೆ ಅದರಲ್ಲಿ ಹಿಡಿಲಿಕ್ಕೆ ಹಿಡಿ ಇರಲಿಲ್ಲ ಆಯಿತಾ. ಹಾಗೆ ನಾನು ತೆಗೆದುಕೊಂಡು ಬಂದದ್ದು. ಹಸ್ಬೆಂಡ್ ಹೇಳಿದರು ಎಂತ ಎಷ್ಟೊಂದು ಇದೆ ಅಂತ ಅವರಲ್ಲಿ ಹೇಳ್ತಾಯಿದ್ರು, ಎಷ್ಟೊಂದು ಇದೆ ಮನೆಯಲ್ಲಿ ನೋಡಲಿದ್ರೆ ಎಷ್ಟೊಂದಿದೆ, ಬಳಸೋದಿಲ್ಲ ಏನೆಲ್ಲ ಹೇಳ್ತಾಯಿದ್ರು. ಸೊ ನೋಡ್ಬೋದು ಇದೊಂದು ಪಾತ್ರೆ. ಖುಷಿಯಾಯಿತು ಮಾತ್ರ ಅಲ್ಲಿ ಹೋಗಿ ನೋಡಿಬಿಟ್ಟು. ನೀವು ಯಾರಾದರೂ ಕೂಡ ಮಣ್ಣಿನ ಪಾಟ್ ತೆಗೆದಿದ್ರೆ ನೋಡ್ಕೊಳ್ಳಿ, ಬಣ್ಣ ಹಾಕಿದ್ದು ಮಾತ್ರ ತೆಗಿಲಿಕ್ಕೆ ಹೋಗಬೇಡಿ. ಬಣ್ಣ ಹಾಕದೇ ನಮಗೆ ಗೊತ್ತಾಗ್ತದೆ, ಬಣ್ಣ ಹಾಕಿದ್ದು ಸುಟ್ಟಿದ್ದಾದರೆ ನಮಗೆ ಕೈಗೆ ಬರ್ತದೆ, ಅದು ಸುಟ್ಟಿಲ್ಲ ಅಂತ ಹೇಳಿದರೆ ಕೈಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಒಂದು ಇಷ್ಟು ನಾನು ತೆಗೆದಿರುವಂಥ ಮಣ್ಣಿನ ಪಾತ್ರೆಗಳು ಅಂತ ಹೇಳ್ಬೋದು. ಇನ್ನೊಂದಿಷ್ಟು ಬೇಕಾದಾಗ ನಾನೇ ಸಪ್ರೇಟಾಗಿ ಹೋಗಿ ತೆಗೆದುಕೊಳ್ತೇನೆ ಮಕ್ಕಳೊಂದಿಗೆ. ಇದುವೇ Sunday evening full complete outside ಆಗಿದೆ ಅಂತಲೇ ಹೇಳ್ಬೋದು. ಮಾರ್ನಿಂಗಿಂದ ಬರೀ ಸುತ್ತಾಟ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಬಂದ ತಕ್ಷಣ ನೈಟ್ ಒಂದು ಮೆಣಸಿನಕಾಯಿದು ಬಜ್ಜಿ ಮಾಡಿದೆ. ಆದಷ್ಟು ಇದನ್ನು ಇನ್ನೊಂದು ಸಲ ನಾನು ಫ್ರೀ ಇದ್ದಾಗ ನಾನು ಹೇಳಿದರೆ ಒಂದು ಸ್ವಲ್ಪ ದಿನ ನಾನು ಬ್ಯುಸಿ ಇದ್ದೇನೆ. ಸೊ ಹಾಗಾಗಿ ಇನ್ನು ನೆಕ್ಸ್ಟ್ ಸ್ವಲ್ಪ ಫ್ರೀ ಮಾಡಿಕೊಂಡು ನಾನು ಮಾಡುವಂಥ ಎಲ್ಲ ರೆಸಿಪಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ ಅಂತ ಹೇಳ್ತೇನೆ. ಹಾಗೆಯೇ ನೀವು ಅರ್ಥ ಮಾಡ್ಕೊಳ್ಬೋದು ಅಂದ್ಕೊಂಡಿದ್ದೆ. ನಾನು ಬರುವಾಗಲೇ ಮಕ್ಕಳಿದ್ರು, ಅಮ್ಮ ನನಗೆ ಸ್ನಾನ ಮಾಡಿಸಿ, ಅಮ್ಮ ನಾನು ಅವರಿಗೆ ಮಕ್ಕಳೊಂದಿಗೆ ಬರಲಿಕ್ಕೆ ಒಂದಿಷ್ಟು ಸಮಯ ಬೇಕಾಗ್ತದೆ. ಯಾಕೆ ಹೇಳಿದರೆ ಮಕ್ಕಳು ಕೂಡ ಆಸೆ ಪಡ್ತಾರೆ, ಅಮ್ಮ ಯಾವಾಗ ಬರ್ತಾರೆ, ಅಮ್ಮ ನಮ್ಮೊಂದಿಗೆ ಯಾವಾಗ ಮಾತನಾಡ್ತಾರೆ, ಅಮ್ಮ ಯಾವಾಗ ನಮ್ಮೊಂದಿಗೆ ನಮ್ಮ ಮಾತನ್ನು ಕೇಳ್ತಾರೆ ಅನ್ನುವಂಥದ್ದು ಇರ್ತದೆ. ಹಾಗೆ ನಾನು ಆದಷ್ಟು ಮಕ್ಕಳೊಂದಿಗೆ ಕೂಡ ಬೆರೀಲಿಕ್ಕೆ ತುಂಬ ಸಮಯನ ತೆಗೆದುಕೊಳ್ಳೋದೇ ಅದಕ್ಕೋಸ್ಕರ. ಇಲ್ಲಾಂದರೆ ಮಕ್ಕಳನ್ನು ಸೈಡಿಗಿಟ್ಟು ನಾನು ವಿಡಿಯೋ ಕೂಡ ಮಾಡ್ಬೋದು. ನಾನು ಹೆಚ್ಚು ಕೆಲಸದಿಂದ ಬಂದ ತಕ್ಷಣ ನನಗೆ ಸಮಯ ಕೂಡ ನನಗೆ ಸಿಗ್ತದೆ ಕಿಚನಲ್ಲಿ ಕೆಲಸ ಮಾಡೋದು. ಆದಷ್ಟು ನಾನು ಮಕ್ಕಳಿಗೆ ಹೆಚ್ಚು ಕೂಡ ಸಮಯವನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ನನಗೆ ಇಲ್ಲಿ ಪ್ರಾಬ್ಲಮ್ ಆಗುವಂಥದ್ದು. ಇಲ್ಲಿ ಮೊಳಕೆ ಬರಿಸಿದ ಸಾರು ಸಾಂಬಾರು ಇದ್ದದ್ದು, ಹಾಗೆಯೇ ಬೆಂಡೆಕಾಯ್ದು ಗೊಜ್ಜು, ಹಾಗೆ ಮೆಣಸಿನ್ಕಾಯಿ ಬಜ್ಜಿ. ಮಕ್ಕಳು ತುಂಬಾ ಫೋರ್ಸ್ ಮಾಡಿದರು, ಅಮ್ಮ ನೀವು ಮಾಡಿ ಅಂತ. ನಾನು ಜಂಕ್ ಫುಡ್ಡೆಲ್ಲ ಕಡಿಮೆ ಮನೆಯಲ್ಲಿ ಮಾಡೋದು, ಒಮ್ಮೊಮ್ಮೆ ಮಾತ್ರ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಈಗ ಬೇಸಿಗೆ ಸೆಕೆ ದಿನಗಳಾಗಿರೋದ್ರಿಂದ ಜಂಕ್ ಫುಡ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ತುಂಬ ಫೋರ್ಸ್ ಮಾಡಿದ್ದಕ್ಕೆ ಅವನಿಗೆ ಒಂದು ಮಾಡಿಕೊಟ್ಟದ್ದು, ದೊಡ್ಡವನಿಗೆ ತುಂಬ. ಹಾಗೆಯೇ ಇಲ್ಲಿ ಮೆಣಸಿನ್ಕಾಯಿ ಮತ್ತು ದೊಣ್ಣೆ ಮೆಣಸು ಅವನೇ ಕಟ್ ಮಾಡಿ ಕೊಟ್ಟದ್ದು, ಹಾಗೆ ಮಾಡಿದ್ದು. ಇದು ರಾತ್ರಿಯ ಊಟ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ, ಮಣ್ಣಿನ ಪಾಟ್ ನಿಮಗೆ ತೋರಿಸಿದ್ದು ಒಂದು ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.